ನಮಸ್ಕಾರ ಸ್ನೇಹಿತರೆ, ನಿಮಗೆಲ್ಲ ನಮನಗಳು. navaratri ಹಬ್ಬದ ನಾಲ್ಕನೇ ದಿನಕ್ಕೆ ಸ್ವಾಗತ. ಈ ದಿನ ನಾವು ಆರಾಧಿಸುವ ದೇವಿಯ ಹೆಸರು ಕೂಷ್ಮಾಂಡ. ಬನ್ನಿ ಅವಳ ಅಮೂಲ್ಯ ಕತೆ ತಿಳಿದುಕೊಳ್ಳೋಣ. ಶ್ರೀ ಕೂಷ್ಮಾಂಡ ದೇವಿ. ಕು ಅಂದರೆ ಸಣ್ಣದು, ಉಷ್ಮ ಎಂದರೆ ಬೆಂಕಿಯ ಉಷ್ಣತೆ, ಅಂಡ ಅಂದರೆ ಬ್ರಹ್ಮಾಂಡ. ಅಂದರೆ ಅವಳು ತನ್ನ ನಗು ಮತ್ತು ಶಕ್ತಿಯಿಂದಲೇ ಈ ಬ್ರಹ್ಮಾಂಡವನ್ನು ಸೃಷ್ಟಿಸಿದ್ದಾಳೆ. ಅವಳ ಈ ರೂಪವು ಸೃಷ್ಟಿ, ಪ್ರಕಾಶ, ಜೀವನ, ಸಹಜ್ಞಾನ ಮತ್ತು ಶಕ್ತಿ ಪ್ರತೀಕ. ಪ್ರಾಚೀನ ಕಾಲದಲ್ಲೆಲ್ಲ ಸೃಷ್ಟಿ ಇರಲಿಲ್ಲ, ಕ ಎಲ್ಲೆಡೆಯೂ ಕತ್ತಲೆಯೇ ತುಂಬಿತ್ತು. ದೇವಿ ಕೂಷ್ಮಾಂಡ ತನ್ನ ನಗು ಮುಖದಿಂದ ಸೂರ್ಯ ಮಂಡಲವನ್ನು, ಪ್ರಕಾಶವನ್ನು, ಜೀವನವನ್ನು ಭ್ರಮಣ ಮಾಡುವ ಬೆಂಕಿಯ ಜೀವಿಯನ್ನೇ ಸಂಗಡ ತಂದರು. ಆ ಪ್ರಕಾಶದಿಂದಲೇ ಭೂಮಿ, ಗಗನ, ನಕ್ಷತ್ರಗಳು, ಸಮಯ ಸೃಷ್ಟಿಯಾದವು. ಕೂಷ್ಮಾಂಡ ದೇವಿ ದುರ್ಗೆಯ ನಾಲ್ಕನೇ ರೂಪ. ತನ್ನ ದೈವಿಕ ನಗುವಿನಿಂದ ವಿಶ್ವವನ್ನು ಸೃಷ್ಟಿಸಿದಳು ಎಂಬ ನಂಬಿಕೆಯೊಂದಿಗೆ ನವರಾತ್ರಿಯ ನಾಲ್ಕನೇ ದಿನ ಪೂಜಿಸಲ್ಪಡುವ ದೇವತೆಯಾಗಿದ್ದಾಳೆ. ಅವಳು ಸೂರ್ಯನಿಗೆ ಅಧಿಪತಿಯಾಗಿದ್ದು ಸೂರ್ಯನಿಂದಾಗುವ ತೊಂದರೆಗಳನ್ನು ನಿವಾರಿಸುತ್ತಾಳೆ ಮತ್ತು ಆರೋಗ್ಯ, ಸಂಪತ್ತು, ಯಶಸ್ಸು ಹಾಗೂ ಮನಸ್ಸಿನ ಏಕಾಗ್ರತೆಯನ್ನು ನೀಡುತ್ತಾಳೆ. ಕೂಷ್ಮಾಂಡ ಅಂದರೆ ಕುಂಬಳಕಾಯಿ ದೇವಿಗೆ ಪ್ರಿಯವಾದ ಬಾಲೆಯಾಗಿದ್ದು ಈ ದೇವತೆಯನ್ನು ಪೂಜಿಸುವ ಮೂಲಕ ಭಕ್ತರು ಕಷ್ಟಗಳು, ದುಃಖ ಮತ್ತು ಅಜ್ಞಾನ ದೂರವಾಗುತ್ತದೆ ಎಂದು ನಂಬಲಾಗಿದೆ. ಸ್ನೇಹಿತರೆ, ನಾನು ಮುಂಚೆ ಹೇಳಿರುವ ಹಾಗೆ ಒಂದು ಕಾಲದಲ್ಲಿ ಶೂನ್ಯ ಮತ್ತು ಅಂಧಕಾರದಿಂದ ತುಂಬಿದ್ದಾಗ ಕೂಷ್ಮಾಂಡ ದೇವಿ ತನ್ನ ಸಣ್ಣ ನಗುವಿನಿಂದ ಬ್ರಹ್ಮಾಂಡವನ್ನು ಸೃಷ್ಟಿಸಿದಳು. ಅವಳು ಸೂರ್ಯನ ಸ್ಥಾನದಲ್ಲಿ ನಿಲ್ಲುವುದರಿಂದ ಭೂಮಿಯ ಮೇಲಿನ ಅಂಧಕಾರವನ್ನು ನಿವಾರಿಸುತ್ತಾಳೆ ಮತ್ತು ಜಾತಕದಲ್ಲಿ ಸೂರ್ಯನಿಂದಾಗುವ ದೋಷಗಳನ್ನು ನಿವಾರಿಸುವ ಶಕ್ತಿ ಹೊಂದಿದ್ದಾಳೆ. ಅವಳು ಕೂಷ್ಮಾಂಡ ಅಂದರೆ ಕುಂಬಳಕಾಯಿ ಅನ್ನು ಇಷ್ಟಪಡುವುದರಿಂದ ಮತ್ತು ಬ್ರಹ್ಮಾಂಡಕ್ಕೆ ಸಂಬಂಧಿಸುವುದರಿಂದ ಅವಳನ್ನು ಕೂಷ್ಮಾಂಡ ಎಂದು ಕರೆಯಲಾಗುತ್ತದೆ. ಕೂಷ್ಮಾಂಡ ದೇವಿಯನ್ನು ಪೂಜಿಸುವುದರಿಂದ ಭಕ್ತರಿಗೆ ಸಂಪತ್ತು, ಶಕ್ತಿ ಮತ್ತು ಜೀವನದಲ್ಲಿ ಯಶಸ್ಸು ಪ್ರಾಪ್ತಿಯಾಗುತ್ತದೆ. ಆಯಸ್ಸು ಮತ್ತು ಆರೋಗ್ಯ ವೃದ್ಧಿಯಾಗುತ್ತದೆ. ಈ ದೇವಿಯ ಆರಾಧನೆಯಿಂದ ಮನಸ್ಸು ಏಕಾಗ್ರತೆ ಸಾಧಿಸುತ್ತದೆ. ಸ್ನೇಹಿತರೆ, ಈಗ ಕೂಷ್ಮಾಂಡ ದೇವಿಯ ಪೂಜೆಯ ವಿಧಾನವನ್ನು ತಿಳಿದುಕೊಳ್ಳೋಣ. ನವರಾತ್ರಿಯ ನಾಲ್ಕನೇ ದಿನ ಕೂಷ್ಮಾಂಡ ದೇವಿಯನ್ನು ಪೂಜಿಸಬೇಕು. ಕೆಂಪು ಬಣ್ಣದ ಹೂವುಗಳಿಂದ ದೇವಿಯನ್ನು ಅರ್ಚಿಸಿ ನಂತರ ಷೋಡಶೋಪಚಾರ ಪೂಜೆಯನ್ನು ಮಾಡಬೇಕು. ದೇವಿಗೆ ಪ್ರಿಯವಾದ ಕೂಷ್ಮಾಂಡ ಅಂದರೆ ಕುಂಬಳಕಾಯಿ ಬಾಲೆಯನ್ನು ಅರ್ಪಿಸುವುದು ಶ್ರೇಯಸ್ಕರ. ಸುರಸಂಪೂರ್ಣ ಕಲಶಂ ರುಧಿರಾಪ್ಲುತಮೇವ ಚ ದದಾನ ಹಸ್ತಪದ್ಮಾಭ್ಯಂ ಕೂಷ್ಮಾಂಡ ಶುಭದ ಅಸ್ತುಮೆ. ಸ್ನೇಹಿತರೆ, ಈ ಮಂತ್ರದ ಅರ್ಥ ಏನೆಂದರೆ, ದೇವತೆಗಳಿಗೆ ಸಮರ್ಪಿತವಾಗಿ ಪವಿತ್ರ ಜಲದಿಂದ ತುಂಬಿದ ಕಲಶವನ್ನು, ರಕ್ತದ ಅಥವಾ ಶಕ್ತಿಯ ಸಂಕೇತವಾದ ದ್ರವದಿಂದ ಆವರಿಸಲ್ಪಟ್ಟ ಕಲಶವನ್ನು ತನ್ನ ಕಮಲಾಕಾರದ ಎರಡು ಕೈಗಳಲ್ಲಿ ಹಿಡಿದಿರುವವಳು ದೇವಿ ಕೂಷ್ಮಾಂಡ ನನಗೆ ಶುಭವನ್ನು ನೀಡಲಿ ಎಂದರ್ಥ. ಈ ಕತೆ ನಿಮಗೆ ಇಷ್ಟವಾದರೆ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ. ಐದನೇ ದಿನದ ಕ ದೇವಿಯ ಕಥೆಯಲ್ಲಿ ಮತ್ತೆ ಸಿಗೋಣ. ಧನ್ಯವಾದಗಳು.